Hi friends, welcome to my YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ವಿಡಿಯೋ ಅನ್ನೋದಕ್ಕಿಂತ ಈ ಕಥೆನ ಕೇಳಿ. ನಾನಿವತ್ತು ನಿಮಗೆಲ್ಲ ಕಥೆನ ಹೇಳಬೇಕು, ಇನ್ನು ಮುಂದೆನೂ ಕೂಡ ದಿನಕ್ಕೊಂದು ಕತೆ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಿಮಗೆ ಸ್ಫೂರ್ತಿದಾಯಕವಾಗಿರುತ್ತೆ ಅಂತ ಭಾವಿಸ್ತಾ ಕಥೆನ ಶುರು ಮಾಡೋಣ. ನಾನಿವತ್ತು ಹಳ್ಳಿ ಬಗ್ಗೆನೇ ಮೊದಲನೇದಾಗಿ ಕಥೆನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಂದು ನಿಮಗೆ ನಮ್ಮ ಹಳ್ಳಿಯ ಒಂದು ಸುಂದರ ಕತೆ ಹೇಳ್ತೀನಿ. ನೀವು ಕೂಡ ಕೇಳಿ ಹಳ್ಳಿಯ ನೆನಪಿನಲ್ಲೇ ಮೆಲುಕು ಹಾಕಿ. ಒಂದು ಹಳ್ಳಿ ಇತ್ತು, ಹೆಸರು ಕಣ್ಮಣಿ ಹಳ್ಳಿ. ಈ ಹಳ್ಳಿಯಲ್ಲಿ ಕೇವಲ ಐವತ್ತು ಮನೆಗಳು, ದೊಡ್ಡ ದೊಡ್ಡ ಗದ್ದೆಗಳು, ಕೆರೆ, ಬಿದಿರು, ಹಣ್ಣುಗಳ ಗಿಡಗಳು ಎಲ್ಲವೂ ಹಸಿರಾಗಿದ್ದವು. ಅಲ್ಲಿ ಸೀತು ಎಂಬ ಹದಿನಾರು ವರ್ಷದ ಹುಡುಗನು ತಂಗಾಳಿಯಲ್ಲಿ ಪ್ರತಿ ಬೆಳಗ್ಗೆ ಎದ್ದು ಹಕ್ಕಿಗಳ ಕೂಗುವ ಶಬ್ದದಲ್ಲಿ ಓಡಾಡುತ್ತಿದ್ದ. ತಾಯಿಯ ಕೆಸರಿನಲ್ಲಿ ಬೆರಳಿನ ನಾಟಿ ಮಾಡುವ ದೃಶ್ಯ, ಗದ್ದೆಗೆ ಹೋದ ತಂದೆಯ ಬೆವರು ಇರುವ ಕನಸನ್ನು ನೋಡುತ್ತಿದ್ದ. ಹಳ್ಳಿಯ ದಿನಚರಿ ಹೇಗಿತ್ತಪ್ಪ ಅಂದರೆ, ಹಳ್ಳಿಯಲ್ಲಿ ಬೆಳಗ್ಗೆ ಗಂಟೆ ಐದಕ್ಕೆ ಎದ್ದು ಹತ್ತಿರದ ಕೆರೆಗೆ ಹೋಗಿ ಮುಖ ತೊಳೆಯುವುದು, ತಾಯಿ ಹಿಟ್ಟಿನಿಂದ ರೊಟ್ಟಿ ತಯಾರಿಸುವ ವಾಸನೆ, ತಂದೆ ಬಾಗಿಲು ಬಳಿ ಕುಳಿತುಕೊಳ್ಳುವ ಸಂದರ್ಭ, ಈ ಎಲ್ಲವೂ ಸಹಜವಾಗಿ ನೆಮ್ಮದಿ ನೀಡುತ್ತಿತ್ತು. ಮಕ್ಕಳು ಹತ್ತಿರದ ಹೊಲದಲ್ಲಿ ಓಡಾಡಿ ಆಟವಾಡುತ್ತಿದ್ದರು. ಅವರು ತಿಂಡಿಗೆ ಸಿಕ್ಕಿದ ಹಣ್ಣು, ಕಾಯಿ, ಬೆಲ್ಲ ತಿನ್ನುತ್ತಿದ್ದರು. ಪ್ಲಾಸ್ಟಿಕ್ ಇಲ್ಲ, ಜಂಕ್ ಫುಡ್ ಅಂತೂ ಇಲ್ಲವೇ ಇಲ್ಲ. ಪರಿಸರದಲ್ಲೇ ಸಂತೋಷ. ಪ್ರಕೃತಿಯ ಜೊತೆ ಇರುವ ಬಾಂಧವ್ಯ ಏನಪ್ಪ ಅಂದರೆ, ಒಂದು ದಿನ ನಗರದಿಂದ ಬಂದ ಸಂದೀಪ್ ಎಂಬ ಹುಡುಗ ಹಳ್ಳಿಗೆ ಬಂದು ಸೆಲ್ಫೋನ್ ಹಿಡಿದು ಬಸವರಾಜ ಎಂಬ ಒಬ್ಬ ಹುಡುಗನ ಬಳಿ ಕೇಳಿದ, ಇಲ್ಲಿ ವೈಫೈ ಇಲ್ಲ, ಹೋಟೆಲ್ ಇಲ್ಲ, ಪಿಜ್ಜಾ ಇಲ್ಲ, ನೀವು ಹೇಗೆ ಉಳಿಯುತ್ತೀರಿ ಇಲ್ಲಿ? ಅದಕ್ಕೆ ಬಸವರಾಜನು ನಗುತ್ತಾ ಉತ್ತರಿಸಿದ, ನಮ್ಮ ಹಳ್ಳಿ ಹಸಿರೇ ವೈಫೈ, ಪ್ರಕೃತಿಯಲ್ಲಿರುವ ನದಿ ನೋಟವೇ ನಮ್ಮ ಮ್ಯೂಸಿಕ್, ತಾಯಿ ಮಾಡಿದ ಅನ್ನವೇ ನಮ್ಮ ಪಿಜ್ಜಾ, ಇಲ್ಲಿ ನಾವು ಪ್ರಕೃತಿಯೊಂದಿಗೆ ಕಾಲ ಕಳೆಯುತ್ತೇವೆ. ಅಂದು ಸಂದೀಪ್ ಸಹ ಪ್ರಕೃತಿಯಲ್ಲೇ ಸಮಯ ಕಳೆಯುವಂತೆ ಮಾಡಿದ. ಬೆಳಿಗ್ಗೆ ಕಾಗೆ, ಗಿಳಿ, ಮುಂಗುಸಿ, ಎಮ್ಮೆ ನೋಡಲು ಹೋಗಿ ಸಂಜೆ ಕೆರೆ ದಡದಲ್ಲಿ ಕೂತು ಪಕ್ಕದ ಹಳ್ಳಿಯ ಸೂರ್ಯಾಸ್ತವನ್ನು ನೋಡಿದ. ನಮ್ಮ ಹಳ್ಳಿಯ ಮಾಯಾಜಾಲ ಏನಂದರೆ, ರಾತ್ರಿ ಹಳ್ಳಿಯಲ್ಲಿ ವಿದ್ಯುತ್ ಕಡಿಮೆಯಾಗುವ ಸಮಯ. ಊರಿನವರು ತಂಪಾದ ಗಾಳಿಯಲ್ಲಿ ಬಿಸಿ ಬಿಸಿ ಹಣ್ಣಿನ ರಸ ಕುಡಿಯುತ್ತಾ ಕುಳಿತಿದ್ದರು. ಅಲ್ಲೇ ಚಂದ್ರನ ಬೆಳಕು, ಕತ್ತಲಲ್ಲಿ ನಕ್ಷತ್ರಗಳನ್ನು ನೋಡುವ ಸಂತೋಷವೇ ಬೇರೆಯಾಗಿತ್ತು. ನಗ್ನ ಕಾಲುಗಳಿಂದ ನೆಲವನ್ನು ಅನುಭವಿಸುತ್ತಾ ನಡೆಯುವ ಸಂತೋಷ, ತಾಯಿ ತಂದೆ ಜೊತೆ ಕೂತು ಮಾತನಾಡುವ ಸಂತೋಷ, ಸಾಯಂಕಾಲದ ಹೊತ್ತು ಹಕ್ಕಿಗಳ ಕೂಗು, ಕುರಿಗಳು ಮನೆಗೆ ಬರುವ ದೃಶ್ಯ ಎಲ್ಲವೂ ಜೀವನದ ಒಂದು ಸುಂದರ ಭಾಗ. ಜೀವನ ಪಾಠ ಏನಪ್ಪ ಅಂದರೆ, ಅಂದು ಸಂದೀಪ್ ಹೇಳಿದ, ಅಣ್ಣ, ನಿಜವಾದ ಸಂತೋಷ ಹಣದಲ್ಲಿಲ್ಲ, ಹಣದಲ್ಲಲ್ಲ, ನಗ್ನ ಕಾಲುಗಳಿಂದ ನೆಲದಲ್ಲಿ ನಡೆಯುವ ಸಂತೋಷ, ಶುದ್ಧ ಗಾಳಿ ಉಸಿರಾಡುವ ಸಂತೋಷ, ತಾಯಿ ತಂದೆಯ ಜೊತೆ ಸಮಯ ಕಳೆಯುವ ಸಂತೋಷ ಈ ಹಳ್ಳಿಯಲ್ಲಿದೆ. ಸೊ ಕೊನೆಯದಾಗಿ ಮಾರಲ್ ಆಫ್ the story ಏನಂದರೆ ಸ್ನೇಹಿತರೆ, ನಮ್ಮ ಹಳ್ಳಿ ವಾತಾವರಣ ನಮಗೆ ನೆಮ್ಮದಿ, ಶುದ್ಧ ಆಹಾರ, ಆರೋಗ್ಯ, ಸಂತೋಷ ನೀಡುತ್ತದೆ. ನಮ್ಮ ಹಳ್ಳಿ ಬಿಟ್ಟು ದೂರ ಹೋಗುವ ಬದಲು ಹಳ್ಳಿಯ ನೈಸರ್ಗಿಕ ಜೀವನ ಶೈಲಿ ಅನುಸರಿಸೋಣ. ಪ್ರತಿದಿನ ಹಸಿರು ಗಿಡ ನೆಟ್ಟು ಪ್ರಕೃತಿಯೊಂದಿಗೆ ಕಾಲ ಕಳೆಯೋಣ. ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಹಳ್ಳಿ ನೆನಪನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಹೀಗೆ ನೋಡ್ತಾ ಇರಿ, ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.